ವಿವಿಧ ಬೇಡಿಕೆಯನ್ನು ಈಡೇರಿಸುವಂತೆ ಆಗ್ರಹಿಸಿ ಮಹಾನಗರ ಪಾಲಿಕೆ 2 ದಿನಗಳ ಕಾಲ ಪ್ರತಿಭಟನೆ ಹಮ್ಮಿಕೊಂಡಿರುವಂಥದ್ದು. ಈ ಹಿನ್ನೆಲೆ davanagere ಸ್ಮಾರ್ಟ್ ಸಿಟಿ ಗಬ್ಬು ನಾರುವಂಥ ಪರಿಸ್ಥಿತಿ ಸಹ ನಿರ್ಮಾಣವಾಗಿದೆ. ನೀವು ದೃಶ್ಯದಲ್ಲಿ ನೋಡ್ಬೋದು. ನಾವಿದೀಗ ನಿಟ್ವಳ್ಳಿಯ ಪ್ರಮುಖ ರಸ್ತೆಯಲ್ಲಿ ಇದ್ದೇವೆ. ಏನು ಇಲ್ಲಿ ಸಾಕಷ್ಟು ಜನ, ಸಾವಿರಾರು ಜನ ಓಡಾಡುವಂಥ ರಸ್ತೆ ಇದೀಗ ಕಸದ ರಾಶಿಯಿಂದ ತುಂಬಿದಂಥ ರಸ್ತೆಯಾಗಿದೆ. ಏನು 2 ದಿನಗಳ ಕಾಲ ಪೌರ ಕಾರ್ಮಿಕರು ಪ್ರತಿಭಟನೆಯಲ್ಲಿ ಭಾಗಿಯಾದ ಹಿನ್ನೆಲೆ ಕಸದ ವಿಲೇವಾರಿಯೂ ಸಹ ಸ್ಥಗಿತವಾಗಿರುವಂಥದ್ದು. ಏನು ಪ್ರಮುಖ ಬೇಡಿಕೆಯನ್ನು ಈಡೇರಿಸುವಂತೆ ಆಗ್ರಹಿಸಿ ಪೌರ ಕಾರ್ಮಿಕರು ಇದೀಗ ಸರ್ಕಾರಕ್ಕೆ ಮನವಿ ಮಾಡಿದರು. ಆದರೂ ಸಹ ಸರ್ಕಾರ ಗಮನ ಹರಿಸದ ಹಿನ್ನೆಲೆ ಇದೀಗ 3 ದಿನಗಳ ಕಾಲ ಎಂದು ಇವತ್ತು ಸಹ ಪೌರ ಕಾರ್ಮಿಕರು ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂಥದ್ದು. ಅಂದರೆ ಕೆಲಸವನ್ನು ಸ್ಥಗಿತಗೊಳಿಸಿ ಒಂದು ಪ್ರತಿಭಟನೆ ಭಾಗಿಯಾದ ಹಿನ್ನೆಲೆ davanagere ಸ್ಮಾರ್ಟ್ ಸಿಟಿ ಎಂಬುದು ಕಸದ ಸ್ಮಾರ್ಟ್ ಸಿಟಿಯಾಗಿ ಮಾರ್ಪಾಡ್ಪಟ್ಟಿರುವಂಥದ್ದು. ಅಂದರೆ ಗಬ್ಬು ನಾರುವಂಥ ಪರಿಸ್ಥಿತಿ ಸಹ ಇಲ್ಲಿ ನಿರ್ಮಾಣವಾಗಿದೆ. ಇಲ್ಲಿ ಓಡಾಡುವಂತಹ ಜನ ಮೂಗನ್ನು ಮುಚ್ಚಿಕೊಂಡು ಓಡಾಡುವಂಥ ಪರಿಸ್ಥಿತಿ ಸಹ ನೀವು ನೋಡ್ಬೋದಾಗಿದೆ. ನಾಯಿಗಳ ರಾಶಿಯು ಸಹ ಇಲ್ಲಿ ನೀವು ನೋಡ್ಬೋದು. ಏನು ಕಸದ ರಾಶಿಯಲ್ಲಿ ನಾಯಿಗಳು ಸಹ ಇಲ್ಲಿ ಇರುವಂಥದ್ದು. ಅಂದರೆ ಕಸ ಅಂದರೆ ರಸ್ತೆಗೆ ಸೀಮಿತವಾಗಿ ಹೊಂದಿಕೊಂಡಿರುವಂಥ ಕಸದ ರಾಶಿ ಸಹ ಇಲ್ಲಿ ಬೃಹತ್ಕಾರದ ಕಸ ನಾವು ಇಲ್ಲಿ ನೋಡ್ಬೋದಾಗಿದೆ. ಏನು ಪ್ರತಿನಿತ್ಯ ಕಸವನ್ನು ಗಾಡಿಗಳ ಮೂಲಕ ಅಂದರೆ ಮಹಾನಗರ ಪಾಲಿಕೆ ಗಾಡಿಗಳ ಮೂಲಕ ಕಳಿಸ್ತಿದ್ರು. ಅದೇ 2 ದಿನಗಳ ಕಾಲ ಪೌರ ಕಾರ್ಮಿಕರು ಬೇಡಿಕೆಗೆ ಆಗ್ರಹಿಸಿ ಏನು ಪ್ರತಿಭಟನೆಯಲ್ಲಿ ಭಾಗಿಯಾದ ಹಿನ್ನೆಲೆ ಈ ಕಸದ ರಾಶಿ ಈಗ ರಸ್ತೆಯ ಪಕ್ಕದಲ್ಲೇ ನಿರ್ಮಾಣವಾಗಿರುವಂಥದ್ದು. ಏನು 2 ದಿನಗಳ ಕಾಲ ಮುಷ್ಕರ ಹಮ್ಮಿಕೊಂಡ ಹಿನ್ನೆಲೆ ಇದೀಗ ಪ್ರತಿಯೊಂದು ಕಸವೂ ಸಹ ರಸ್ತೆಗೆ ಬಿದ್ದಿರುವಂಥ ಪರಿಸ್ಥಿತಿ ಸಹ ಇಲ್ಲಿ ನಿರ್ಮಾಣವಾಗಿದೆ. ಆದಷ್ಟು ಬೇಗ ಸರ್ಕಾರ ಪೌರ ಕಾರ್ಮಿಕರ ಬೇಡಿಕೆಯನ್ನು ಈಡೇರಿಸಿ ಅಥವಾ ಅವರ ಸಂಬಂಧಪಟ್ಟಂಥ ಅಧಿಕಾರಿಗಳೊಂದಿಗೆ ಮಾತನಾಡಿ ಪೌರ ಕಾರ್ಮಿಕರಿಗೆ ದಿನನಿತ್ಯದ ಕೆಲಸ ಮಾಡಲು ಅನುಕೂಲ ಮಾಡಿಕೊಡಬೇಕೆಂಬುದು ನಮ್ಮ ಆಶಯವಾಗಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.